ನನ್ನ ಪ್ರಕಾರ ನಮಗೆ ಮೋದಿ ಬರಬೇಕು. ಹೌದೌದೌದು, ಮೋದಿನೇ ಬರ್ಬೇಕು ನಮಗೆ. ಯಾರು ರಾಹುಲ್ ಗಾಂಧಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ, ಯಾವನೂ ಬೇಡ. ಐದು ಘೋಷಣೆ ಮಾಡಿ ಸಿದ್ದರಾಮಯ್ಯ ಈಗ ಫಜೀತ ನೋಡಿ ಗಂಡು ಮಕ್ಕಳದು ಒತ್ತ ಕಡೆಗೆ, ಹೆಣ್ಮಕ್ಳು ಒತ್ತ ಕಡೆಗೆ ಆಧಾರ್ ಕಾರ್ಡ್ ಕಾಲ್ ಕಾಲ್ ತುಳಿತಾರೆ. ಏನ್ ಕಲೆಕ್ಷನ್ ಇಲ್ಲ ಏನಲ್ಲ, ಕಂಡಕ್ಟರ್ ಬಾಯ್ ಬಾಯ್ ಬಿಡ್ಕಂತಾರೆ.
Okay, thank you so much sir. ನಿಮ್ಮ ಹೆಸರು?
ನಮ್ಮ ಹೆಸರು ಪಿ ರೂಪ್ಲನಾಯಕ್.
ಯಾವರು?
ಕುತ್ಕಟಿ ತಾಂಡ, ಬಾಪೂಜಿ ನಗರ.
ಇವಾಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನ ಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕಂತ ಹೇಳ್ತೀರಾ?
ಹಾ?
ಯಾಕೆ ನರೇಂದ್ರ ಮೋದಿ ಅವರು ಯಾಕೆ ಆಗ್ಬೇಕು ಪ್ರಧಾನಿ?
ಆಗ್ಬೇಕು, ಅವರೆಲ್ಲ ದೇಶದ್ದೆಲ್ಲ ರಕ್ಷಣೆ ತಗೊಂತಾರ, ಸಹಕಾರ ಮಾಡ್ತಾರೆ.
ಸಹಕಾರ ಮಾಡ್ಯಾರ ಅಂತ ಈಗ ಅವರು ಸಹಕಾರ ಮಾಡ್ಯಾರ ನರೇಂದ್ರ ಮೋದಿ ಎಲ್ಲ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಟಾರ ಅವರು.
ನಿಮ್ಮ ಹೆಸರು?
ಮಂಜಪ್ಪ.
ಯಾವರು?
ಉಚ್ಚಿನದುರ್ಗ.
ಓಕೆ, ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ನಾವು ರಾಹುಲ್ ಗಾಂಧಿಗೆ ಅಲ್ಲ, ಈ ಸಲ ಹೊಸ ಬಂದಿರ್ತಾರೆ, ಅವ್ರು ಬಂದ್ರೆ ಇಲ್ಲ, ಅವರೆಲ್ಲ ಹೆಲ್ಪ್ ಮಾಡ್ಯಾರೆ. ಸಾಲಗಳು ಇದ್ದ ರೈತರು ಮನ್ನಾ ಮಾಡ್ಯಾರೆ, ನಾವು ಹೆಲ್ಪ್ ಮಾಡ್ಬೋದು ರಾಹುಲ್ ಗಾಂಧಿಗೆ.
ನಿಮ್ ಪ್ರಕಾರ ಯಾರು ಫೈನಲ್ ಆಗಿ ಯಾರು ಗೆಲ್ಬೇಕು?
ಆ ನನ್ನ ಪ್ರಕಾರ ನಮಗೆ ಮೋದಿ ಬರ್ಬೇಕು.
ಯಾರು ಗೆಲ್ಬೇಕು? ನರೇಂದ್ರ ಮೋದಿ ಬರ್ಬೇಕಾ?
ಹೌದೌದೌದು, ಮೋದಿನೇ ಬರ್ಬೇಕು ನಮಗೆ. ಯಾರು ರಾಹುಲ್ ಗಾಂಧಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ, ಯಾವನೂ ಬೇಡ. ಐದು ಘೋಷಣೆ ಮಾಡಿ ಸಿದ್ದರಾಮಯ್ಯ ಈಗ ಫಜೀತ ನೋಡಿ ಗಂಡು ಮಕ್ಕಳದು ಒತ್ತ ಕಡೆಗೆ, ಹೆಣ್ಮಕ್ಳು ಒತ್ತ ಕಡೆಗೆ ಆಧಾರ್ ಕಾರ್ಡ್ ಕಾಲ್ ಕಾಲ್ ತುಳಿತಾರೆ. ಏನ್ ಕಲೆಕ್ಷನ್ ಇಲ್ಲ ಏನಲ್ಲ, ಕಂಡಕ್ಟರ್ ಬಾಯ್ ಬಾಯ್ ಬಿಡ್ಕಂತಾರೆ.
Okay, thank you so much.